R C B R C B R C B. ಕೊನೆಗೂ ಈ ಸಲ ಕಪ್ಪು ನಮ್ಮದೇ ಗುರು. ಹಾಂ, ಹದಿನೆಂಟು ವರ್ಷ ಕಾಯಬೇಕಾಯ್ತು. ಆಮೇಲೆ ನಾನು ಹುಡುಕ್ತಾ ಇದ್ದೀನಿ, ಎಲ್ಲೋಗ್ಬಿಟ್ರು ಇವರು, ಯಾರು ಹೇಳಿ? ಈ ಸಲ ಕಪ್ಪು ಲಾಲಿಪಪ್ಪು ಅಂದವರು ಲಾಲಿಪಪ್ ತೊಗೊಂಡು ಚೀಪ್ಕೊಂಡು ಎಲ್ಲ ಕಂಬಳಿ ಹೊದ್ಕೊಂಡು ಮಲ್ಕೊಂಬಿಟ್ಟಿದ್ದಾರೆ ಅನಿಸುತ್ತೆ. ಆಮೇಲೆ ಏನೋ ಕಣ್ಣನ್ ದೇವನ್ ಟೀ ಪುಡಿ, ಆರ್ ಸಿ ಬಿ ಪುಡಿ ಪುಡಿನಾ? ಇಲ್ಲ, ಎಲ್ಲೋದ್ರು ನೀವೆಲ್ಲರೂ? ಹಾಂ, ಎಷ್ಟು ವರ್ಷದಿಂದ ನಾವು ಕಾಯ್ಕೊಂಡಿದ್ದಿದ್ದು? ಹಾಂ, ಹದಿನೆಂಟು ವರ್ಷ. ಅಪ್ಪ, ಏನ್ರಿ ಮ್ಯಾಚ್ ಅದು ನಿನ್ನೆ. ಫೈನಲಿ ಅಫ್ಕೋರ್ಸ್ ಶ್ರೇಯಸ್ ಅಯ್ಯರ್ ಅವ್ರ ಟೀಮು ತುಂಬ ಕಾಂಪಿಟೇಟಿವ್ ಆಗಿ ಆಡಿದ್ರು. ಅದು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಮ್ಯಾಚ್ ಬಗ್ಗೆ. ಬಟ್ ಈ ಟ್ರಾಲ್ಸ್ ಬಗ್ಗೆ ಇದೆಯಲ್ಲ, ನಾವು ನಮಗೂ ಅಷ್ಟೇ, ಆರ್ ಸಿ ಬಿ ತುಂಬ ಚೆನ್ನಾಗಿ ಆಡಿದಾಗ ಖುಷಿ ಆಗೋದು, ಚೆನ್ನಾಗಿ ಆಡ್ದಲ್ಲೇ ಇದ್ದಾಗ ನಮಗೂ ಬೇಜಾರಾಗೋದು. ಇನ್ನೂ ಎಷ್ಟು ವರ್ಷ ಬೇಕಪ್ಪ ಇವ್ರಿಗೆ ಕಪ್ ಗೆಲ್ಲಕ್ಕೆ ಅಂತೆಲ್ಲ ಅನ್ಸೋದು. ಪ್ರತಿ ಸಲ ಹಂಗೆ ಅನ್ನಿಸ್ದಾಗ್ಲೂ ನಾವು ಬೈಕೊಂಡು ಸುಮ್ಮನೆ ಆಗ್ತಾ ಇರಲಿಲ್ಲ, ಮತ್ತೆ ನೆಕ್ಸ್ಟ್ ಮ್ಯಾಚ್ ನೋಡ್ತಾ ಇದ್ವಿ ಯಾವಾಗಿರುತ್ತೆ ಅಂತ. ಆ ಸೀಸನ್ ಮುಗ್ದೋದ್ಮೇಲೆ ಏ ನೆಕ್ಸ್ಟ್ ಆಕ್ಷನಲ್ಲಿ ಯಾರನ್ನು ತಗೋಬೋದು, ಈ ಪ್ಲೇಯರ್ ನಮಗೆ ಯಾವ ಸ್ಟೇಜಲ್ಲಿ ಹೆಲ್ಪ್ ಆಗ್ಬೋದು, ಇದನ್ನೆಲ್ಲ ಕೂತ್ಕೊಂಡು ಅನಲೈಸ್ ಮಾಡ್ತಾ ಇದ್ವಿ, ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಾ ಇದ್ವಿ. ಆರ್ ಸಿ ಬಿ ಬಗ್ಗೆ ನಾವು ಬೇಜಾರು ಮಾಡ್ಕೊಂಡಿರ್ಬೋದು, ಖುಷಿ ಪಟ್ಟಿರ್ಬೋದು, ಆದರೆ ಯಾವತ್ತೂ ಹೋಪ್ಸ್ ಕಳ್ಕೊಂಡಿರಲಿಲ್ಲ. ಸೊ ಇದು ನಮಗೆ ಜೀವನಕ್ಕೂ ಇದು ಪಾಠ. ಇದು ನಮ್ಮ ಬಗ್ಗೆ ತುಂಬ ಜನ ಮಾತಾಡೋರು ಇರ್ತಾರೆ, ನಮ್ಮಲ್ಲೇ ಇರ್ತಾರೆ, ಇವನ ಇವನು ಬರೀ ಮಾತಾಡ್ತಾನಷ್ಟೇ, ಇವನು ಏನೂ ಮಾಡಲ್ಲ, ಇವಳ ಕೈಲಿ ಏನೂ ಆಗಲ್ಲ, ಈ ಥರ ಇರೋರು ಎಲ್ಲರೂ ಮಾತಾಡ್ತಾನೆ ಇರಲಿ ಬಿಡಿ. ನಾವು ಕಷ್ಟಪಟ್ಟು ಡೆಡಿಕೇಟೆಡ್ ಆಗಿದ್ದರೆ ಯಾವತ್ತಲ್ಲ ಒಂದಲ್ಲ ಒಂದಿನ ನಮಗೆ ಸಕ್ಸಸ್ ಸಿಗುತ್ತೆ ಅನ್ನೋದಕ್ಕೆ ಆರ್ ಸಿ ಬಿನೇ ಒಂದು ಒಳ್ಳೆ ಉದಾಹರಣೆ. ಯಪ್ಪ, ನಮಗಂತೂ ನಿನ್ನೆ ಬೆಂಗಳೂರಲ್ಲಿ ಏನದು, ಬೆಂಗಳೂರು ಬಿಟ್ಬಿಡಿ ಇಡೀ ಭಾರತದಲ್ಲೇ ಹಿಂಗೆ ಹಂಗಿರುತ್ತೆ ಅನ್ಸುತ್ತೆ. ಜನ ಹುಚ್ಚೆದ್ದು ಕುಣಿತಾವ್ರೆ, ಗೊತ್ತಾಗ್ತಾನೆ ಇಲ್ಲ ಅವ್ರಿಗೆ ಏನು ಮಾಡ್ತಾ ಇದ್ದೀವಿ ಅಂತ. ಬೈಕಲ್ಲಿ ಬರ್ತಾರೆ, R C B R C B ಅಂತಾರೆ, ಪಟಾಕಿ ಹೊಡಿತಾರೆ, ರೋಡ್ ಬ್ಲಾಕ್ ಮಾಡ್ತಾರೆ. ಅಫ್ಕೋರ್ಸ್ ಜನರಿಗೆ ತೊಂದರೆ ಕೊಡಬಾರ್ದು, ಬಟ್ ಇದು ನಾವೇನು ಹೇಳೋದು ಇದನ್ನು, ಇಷ್ಟು ವರ್ಷದಿಂದ ಆ ಫಿಲ್ಮ್ ಡೈಲಾಗ್ ಇದೆಯಲ್ಲ ರಂಗಾಯಣ ರಘು ಅವ್ರದ್ದು, ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಅಂತ, ಆ ಬೆಂಕಿ ಇವಾಗ ಹೊರಗಡೆ ಬಂದಿದೆ ಅದು. ಸೊ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂದರೆ ನಾವು ತುಂಬ ಕಲಿಬೇಕಿದೆ. ಯಾಕೆಂದರೆ ಪ್ರತಿ ಸಲ ನಮಗೆ ಸೋತಾಗ್ಲೂ ಯಾವಾಗಪ್ಪ ನಾವು ಕಪ್ ಗೆಲ್ಲೋದು, ಯಾವಾಗಪ್ಪ ಟ್ರಾಲರ್ಸಿಗೆ ಉತ್ತರ ಕೊಡೋದು, ಒಳ್ಳೆ ಉತ್ತರನೇ ಕೊಟ್ಟಿದ್ದಾರೆ. ಯಾಕೆಂದರೆ ಟೀಮ್ ಎಫರ್ಟ್ ಇದೆ, ಯಾರೋ ಒಬ್ಬರು ಆಡಿ ಗೆಲ್ಸಿರೋದಲ್ಲ, over all team effort. Management ಬಗ್ಗೆ ನಾವು ತುಂಬ ಬೈಕೊತಾ ಇದ್ವಿ, ನಾವು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀವಿ. ಆದರೆ ಯಾವತ್ತೂ ನಾವು ಅವ್ರಿಗೆ ಏನು ಹೇಳ್ತಾರೆ, ಟ್ರಾಲ್ ಮಾಡೋ ರೀತಿಲಿ ಮಾಡಿಲ್ಲ.
ಒಂದು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂತಾರಲ್ಲ, ಆ ಥರ ಹಿಂಗೆ ಮಾಡ್ಬೋದಾಗಿತ್ತು ಹಂಗೆ ಮಾಡ್ಬೋದಾಗಿತ್ತು ಅಂತ ನಮ್ಮ ಒಪಿನಿಯನ್ ಹೇಳಿದೀವಿ ಅಷ್ಟೇ. ಬಿಟ್ಟರೆ ಈ ಕೆಲವ್ರು ಇರ್ತಾರಲ್ಲ ಆರ್ ಸಿ ಬಿ ಕಂಡ್ರೆ ಆಗ್ದಲ್ಲೇ ಇರೋರು, ಅಥವಾ ಕೊಹ್ಲಿ ಅಥವಾ ಬೆಂಗಳೂರು ಬೆಂಗಳೂರನ್ನ ಕಂಡ್ರೆ ಆಗ್ದಲ್ಲೇ ಇರೋರು ಒಂದಷ್ಟು ಜನ ಇರ್ತಾರೆ. ಸುಮ್ಮ ಸುಮ್ಮನೆ ಏನೋ ಇಡ್ಲಿ ವಡೆ ಸಾಂಬಾರು ಚಟ್ನಿ ಏನೇನೋ ಟ್ರಾಲ್ಗಳು ಮನ್ಸಿಗೆ ಬಂದಂಗೆ ಬಂದ್ರೋ, ನಮ್ಮಮ್ಮ ಇಡ್ಲಿ ವಡೆ ಸಾಂಬಾರು ಚಟ್ನಿ ಎಲ್ಲ ಚೆನ್ನಾಗೇ ಮಾಡ್ತಾರೆ, ಬಂದು ತಿನ್ಕೊಂಡೋಗ್ರಿ. ಹಾಂ, ಸೊ ಅವರೆಲ್ಲರಿಗೂ ಸೇರಿಸಿ ಮಾಡಿರೋದಿದು. ಒಳ್ಳೆ ಉತ್ತರನೇ ಕೊಟ್ಟಿದ್ದಾರೆ ಆರ್ ಸಿ ಬಿ ಅವರು. ಹದಿನೆಂಟು ವರ್ಷ, ಆಹಾ, ಇದು ಇದನ್ನ ಅರಗಿಸ್ಕೊಳ್ಳೋಕ್ಕೆ ನಮಗೆ ಎಷ್ಟು ದಿನ ಬೇಕಾಗುತ್ತೋ ಗೊತ್ತಿಲ್ಲ. ಸೊ ಏನು ಹೇಳೋದು ನಾವು, ಸಾಕನ್ಸುತ್ತೆ, ಎಲ್ಲರಿಗೂ ಉತ್ತರ ಕೊಟ್ಬಿಟ್ಟಿದ್ದಾರೆ. ಸೊ ನಮಗೂ ಇದು ಎಷ್ಟು ಪರ್ಸ್ನಲ್ಲಾಗಿ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಮಗೂ ಏನೇನೋ ಫ್ರಸ್ಟ್ರೇಷನ್ ಇರುತ್ತೆ ಜೀವನದಲ್ಲಿ, ಹಾಂ, ಕರಿಯರಲ್ಲಾಗಿರ್ಬೋದು, ಪರ್ಸ್ನಲ್ ಲೈಫಲ್ಲಾಗಿರ್ಬೋದು, ಅದೆಲ್ಲದೂ ಒಂಥರ ನಾವು ಹದಿನೆಂಟು ವರ್ಷಗಳಿಂದ ನೋಡ್ಕೊಂಬಂದ್ಬಿಟ್ಟಿದ್ದೀವಿ ಆರ್ ಸಿ ಬಿ ಜೊತೆ ಜೊತೆಗೆ ಇದನ್ನು. ಈ ಗೆಲುವು ನಮಗೆ ನಮ್ಮ ನಮ್ಮ ಲೈಫಲ್ಲೂ ಏನಾದ್ರು ಒಂದು ಬದಲಾವಣೆ ತರುತ್ತಾ ಅಂತ ಅನಿಸ್ತಾ ಇದೆ ನನಗೆ. ಗೊತ್ತಿಲ್ಲ ಇದು ಹೆಂಗೆ ರಿಲೇಟ್ ಮಾಡ್ಕೋಬೋದು ಅಂತ. ಯಾಕಂದರೆ ಸ್ಪೋರ್ಟ್ ಯಾವಾಗಲೂ ನಾವು ಕ್ರಿಕೆಟ್ ಆಗಿರ್ಬೋದು ಅಥವಾ ಯಾವುದೇ ಸ್ಪೋರ್ಟ್ ಆಗಿರ್ಬೋದು, ನಾವು ತುಂಬ ಇಷ್ಟಪಟ್ಟಾಗ ಅಲ್ಲಿ ಏನು ನಡೆಯುತ್ತಲ್ಲ ಅಲ್ಲಾಗೋ ಇಂಪ್ಯಾಕ್ಟ್ಗಳು ನಮಗೂ ಆಗುತ್ತದು. ಸೊ ಕೊಹ್ಲಿ ಅವರು ಹನ್ನೊಂದು ತಿಂಗಳಲ್ಲಿ ಮೂರನೇ ಟ್ರೋಫಿ ಗೆದ್ದಿದ್ದಾರೆ. ಸೊ ಆ ಮನುಷ್ಯನ ಡೆಡಿಕೇಶನ್ಗೆ next level hats hats off ಹೇಳಬೇಕು. ಕೃಣಾಲ್ ಪಾಂಡ್ಯ ಅವರಾಗಿರ್ಬೋದು, ಪೂರ್ತಿ ಟೀಮು, ನಾನು ಒಬ್ಬರ ಹೆಸರು ಹೇಳೋಕ್ಕೆ ಇಷ್ಟಪಡೋದೇ ಇಲ್ಲ, ಇಡೀ ಟೀಮು ಟೀಮಾಗಿ ಆಡಿದ್ದಾರೆ. ಇದ್ರ ಬಗ್ಗೆ ನಾವು ಇನ್ನೊಂದು ಎರಡು ದಿನ ಬಿಟ್ಟು ವೀಡಿಯೋ ಮಾಡ್ತೀವಿ, ಯಾಕಂದರೆ ಇನ್ನೂ ನಮ್ಮ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ಎಷ್ಟೊತ್ತಾದ್ರೂ. ಬೀದಿಲಂತೂ ಅಯ್ಯೋ ಕೇಳಲೇಬೇಡಿ, ನೆಕ್ಸ್ಟ್ ಲೆವೆಲ್ಲು ನಿಮಗೂ ಎಲ್ಲ ಗೊತ್ತಿರುತ್ತೆ. ಪ್ರತಿಯೊಬ್ಬರು ಸ್ಟೇಟಸ್ಸು ನೀವು ನೋಡಿ, ಎಲ್ಲ ಆರ್ ಸಿ ಬಿ ಬಗ್ಗೆನೇ ಇದೆ. ಇದೇ ಇದೇ ಸಾಕಲ್ವ? ಆಮೇಲೆ ಇನ್ನೊಂದು ಅಷ್ಟೇ, ಗೆದ್ದಾಗ ಏನು ಎಲ್ಲರೂ ಹುರಿದುಂಬಿಸ್ತಾರೆ, ಸೋತಾಗ ನಮ್ಮನ್ನು ಕಾಲು ಎಳಿತಾರೆ, ಅದೇನು ಮಾಡೋಕ್ಕಾಗಲ್ಲ, ಅದು ಇದ್ದೇ ಇರುತ್ತೆ. ಅದು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ಬೇಕಷ್ಟೇ ನಾವು. So well done R C B, ನಿಜವಾಗ್ಲೂ ಹ್ಯಾಟ್ಸ್ ಆಫ್, ಸಖತ್ ಖುಷಿ ಆಯ್ತು ಗುರು. ಹೇಟರ್ಸು ನೀವು ಪರವಾಗಿಲ್ಲ ಕ್ರಿಟಿಸೈಸ್ ಮಾಡಿ, ಆದರೆ ತೀರಾ ಕೀಳು ಮಟ್ಟಕ್ಕೆ ಹೋಗ್ಬೇಡಿ. ಏನ್ರಿ ಅದು ಈ ಸಲ ಕಪ್ಪು ಲಾಲಿ ಪಪ್ಪು ಅಂದರೆ, ಹಾಂ, ನೀವೇ ಚಿಪ್ಕೊಂಡು ಮನೇಲಿ ಆರಾಮಾಗಿ ಮಲ್ಕೊಳ್ಳಿ. Bye bye.
He might be on the outside, but deep inside, uh, he'll be thrilled to bits and will want to actually celebrate with uh, each one of uh, the R C B teammates there.
ರೋಡೇ block ಮಾಡ್ಬಿಟ್ಟವ್ರೆ ಖುಷಿಗೆ.
And heartbreak.